ಬಾ ಇದಾಯ್ತು.
He's taking video or photo?
No.
Video.
Video.
Showing whatever he.
ಬಾ ಬಾ ಬಾ, ಎಲ್ಲರ್ಕಿಂತ ನೀನೇ ಸಣ್ಣ ಇರೋದು.
ಹಾ. Yes.
ಯೋಗ ಟೀಚರ್ ಅಪ್ಪ, ನೀವು
Yoga.
No,
Yes.
Yoga teacher.
no, no, sir.
New yoga teacher. New yoga teacher.
It's a long journey.
ನಮಸ್ತೆ ಎಲ್ಲರಿಗೂ. ಇವರು ಯಾರು ಅಂದ್ಕೊಂಡಿದ್ದೀರಾ? ನನ್ನ ಮಗ ಯೋಗ ಟೀಚರ್ ಅಂತ ಹೇಳಿದ್ದೀನಿ. ಅವರು ಸ್ಟೂಡೆಂಟ್ಸ್ ಇವರೆಲ್ಲ ತುಂಬ ದಿನದಿಂದ ಬಂದಿರಲಿಲ್ಲ, ಯಾಕೆಂದರೆ ಕೆಲಸ ನಡೀತಾ ಇತ್ತಲ್ಲ, ಕೆಳಗಡೆ ಆಫೀಸಿಂದ ಬರ್ತಾಯಿದ್ರು. ಅದಾದಮೇಲೆ ಕೆಲ ಮೇಲ್ಗಡೆ ಕಟ್ಟೋವರೆಗೂ ಬರ್ತಿರಲಿಲ್ಲ. ಇವತ್ತು ಬಂದಿದ್ರಂತೆ. ಅದೆಲ್ಲ ವಿಡಿಯೋ ಮಾಡಿ ನೋಡಿಸಿದ್ದಾನೆ. ಫಸ್ಟು ನಾನು ಗಾರ್ಡನ್ ಮಾಡಿದಾಗಲೂ ಅವಾಗವಾಗ ಬೆಳಗ್ಗೆ ಹೊತ್ತು ಬಂದು ನೋಡ್ತಾಯಿದ್ರು. ಇವರು ನಾನು ನೋಡಿರಲಿಲ್ಲ ಇವ್ರನ್ನ. ಇನ್ನೊಬ್ಬ ಇನ್ನೊ ಮೂ ಇಬ್ಬರನ್ನೂ ನೋಡಿದ್ದೀನಿ. ಇನ್ನೊಬ್ಬರು ಅವರು ಇದ್ದಾರೆ, ಅವರು ಬಂದಿದ್ದರು, ಆದರೆ ಮೇಲೆ ಬಂದಿರಲಿಲ್ಲ ಅವರು. ಇದು ಇವರೆಲ್ಲ ಗಾರ್ಡನ್ ನೋಡ್ತಾ ಇದ್ದಾರೆ. ನನ್ನ ಗಾರ್ಡನ್ ಇವಾಗ ಸರಿ ಇಲ್ಲ, ಮೊದಲು ನೋಡಿದ್ದಕ್ಕೂ ಇವಾಗೂ ಅವ್ರಿಗೆ ಡಿಫ್ರೆನ್ಸು ಗೊತ್ತಾಗಿಲ್ಲ ಅನಿಸುತ್ತೆ. ಯಾವಾಗೋ ಅಪರೂಪಕ್ಕೆ ನೋಡಿದಾಗ ಅವ್ರಿಗೆ ಗೊತ್ತಾಗಲ್ಲ. ನೋಡಿ ಗಿಡಗಳು ಖುಷಿ ಪಡ್ತಾಯಿದ್ರು, ಕಾಯಿ ಹಣ್ಣು, ಆಮೇಲೆ ಅದು ಆರ್ಟಿಫಿಷಿಯಲ್ ಆರೆಂಜ್ ಎಲೆ ಮುರಿದ್ಬಿಟ್ಟು ಮೂಸು ನೋಡ್ತಾಯಿದ್ರು, ಸಪೋಟ ಗಿಡ ನೋಡ್ತಾಯಿದ್ರು. ಇವರೆಲ್ಲ ನೋಡಿ ಮಾರನೇ ದಿನವೇ ನಾನು ಅದನ್ನೆಲ್ಲ ಫೋನ್ ಮಾಡಿದ್ದಾಯಿತು. ಅದೆಲ್ಲ ವಿಡಿಯೋ ಮುಂದೆ ಬರ್ತವೆ ನಿಮಗೆ, ಯಾವ್ಯಾವ ಕೆಲಸ ಆಗ್ತಾಯಿದೆ ಅಂತ. ನಿಧಾನವಾಗಿ ಒಂದೊಂದು ದಿನ, ಒಂದಿನ ಬಿಟ್ಟು ಒಂದಿನ ಕೆಲಸ ಮಾಡ್ತಾಯಿದ್ದೀನಿ. ಡೈಲಿ ಮಾಡೋಕ್ಕೆ ಕಷ್ಟ ಆಗುತ್ತೆ ಸ್ವಲ್ಪ. ಇವಾಗ ಇವಾಗ ಚೇತರಿಸ್ಕೊಳ್ಳೋದ್ರಿಂದ ನಾನು ಡೈಲಿ ಮಾಡಿ ರಿಸ್ಕ್ ತಗೊಳಕ್ಕೆ ಇಷ್ಟಪಡಲ್ಲ. ಒಂದಿನ ರೆಸ್ಟ್ ತೊಗೊಳ್ತೀನಿ, ಮತ್ತೆ ಮಾಡ್ತಾಯಿದ್ದೀನಿ. ಈ ಥರ ನಿಧಾನವಾಗಿ ಗಾರ್ಡನ್ ಸೆಟ್ ಆಗ್ತಿದೆ. ತುಂಬ ಬಿಸಿಲಾಗೋಷ್ಟೊತ್ತಿಗೆ ಮುಗಿದ್ರೆ ಸಾಕು ಅನಿಸುತ್ತೆ. ಆಪಿಯಲ್ಲಿ ಅವ್ರ ಹಿಂದೆಯೇ ಓಡಾಡ್ತಾಯಿತ್ತು. ಇವರು ಇವಳು ದೊಡ್ಡದಾಗಿದೆ, ಅವಾಗ ಚಿಕ್ಕದಾಗಿತ್ತು, ಅವಾಗ ಭಯ ಬೀಳ್ತಿರ್ಲಿಲ್ಲ, ಎತ್ಕೊಂಡು ಮುದ್ದಾಡೋರು. ಇವಾಗ ಅಷ್ಟು ದೊಡ್ಡದಾಗಿರೋದಕ್ಕೆ ಅವ್ರಿಗೆ ಭಯ ಆಗುತ್ತೆ. ಆಮೇಲೆ ನನ್ನ ಮಗ ಅದೇನು ಮಾಡಲ್ಲ ಅಂದಮೇಲೆ ಮಾತಾಡಿಸ್ತಾ ಇದ್ದ. ನೋಡಿ, ಎಲ್ಲರೂ ಇದು ಮದುವೆ ಆಗಿ ಗೃಹಿಣಿಯರು ಗೃಹಿಣಿಯರೇ ಆದರೂ ಕೂಡ ಫಿಟ್ನೆಸ್ಸು ಯೋಗ ಇದ್ದರೆ ಮೈಂಡ್ ಫ್ರೀ ಇರುತ್ತೆ ಅಂತ ಬರ್ತಾರೆ, ತುಂಬ ಜನ ಬರ್ತಾರೆ. ಇವರು ತುಂಬ ಕ್ಲೋಸು, ಅದರಿಂದ ಬಂದು ಬಂದು ಅವತ್ತು ನೋಡ್ತಾಯಿದ್ರು. ಇದರಲ್ಲಿ ಯಾವ್ಯಾವ ಗಿಡ ಇದೆ ಏನು ಅಂತ. ಇನ್ನೊಬ್ಬರು ನಾನು ಹೇಳಿದ್ನಲ್ಲ ಲಾಸ್ಟ್ ತೋರಿಸಿದ್ದು, ಅವರು ಚಪ್ರದವರೆಕಾಯಿ pink colour, orange dark pink colour ಇದೆಯಲ್ಲ, ಅದು ಊರ ಕಡೆ ಬಿಡೋದು ರೇರು ಇದು, ಇದನ್ನು ನನಗೆ ಬೀಜ ಕೊಡಿ ಅಂತ ಕೇಳಿದ್ರಂತೆ. ಅದಕ್ಕೆ ಸರಿ ನಾನು ಬೀಜಕ್ಕೆ ಬಿಟ್ಟಿದ್ದೀನಿ ಅಂದೆ. ಇವರು ಇವರು ಬೀಜ ಕೇಳಿದಾರಂತೆ, ಆ ಬೀಜ ಕೊಡ್ತೀನಿ ನಾನು, ಬೀಜ ಮಾಡಿಬಿಟ್ಟು ಕೊಡ್ತೀನಿ. ಯಾಕೆಂದರೆ ನಾನು ಬೀಜಕ್ಕೆ ಬಿಟ್ಕೊಂಡಿದ್ದೀನಿ, ಇದೇ ವಸ್ತು ಅದು ಬಂದಿರೋದು ನನಗೆ, ಅದು ಯಾವ ಥರ ಬಂತು ಅಂತ ನನಗೂ ಗೊತ್ತಾಗಿಲ್ಲ ಅಂತ ಹೇಳಿದ್ದೀನಿ. ಅದನ್ನು ಅದಾದಮೇಲೆ ಹ್ಯಾಪಿ ಇವರೆಲ್ಲ ನೋಡ್ಬೇಕಾದ್ರೆ ಇವನು ರೋಡು ಎಲ್ಲೂ ನಮ್ಮ ಮನೆ ಸುತ್ತ ಯಾರು ಓಡಾಡ್ತಾರೆ ಅದು ಆಗಾಗ ಈ ಥರ ಹತ್ತಿ ನೋಡ್ತಾ ಇರ್ತಾನೆ. ಅದಾದಮೇಲೆ ನಾನು ಒಂದು ಸ್ವಲ್ಪ ಗಾರ್ಡನ್ನು ಕೆಲಸ, ಬೇಸಿಗೆ ಕೆಲಸ, ಬೇಸಿಗೆಯಲ್ಲಿ ಯಾವ ಥರ ಬಿಡದೆ ಮಾಡಬೇಕು ಅನ್ನೋದು ನಿಮಗೆ ತಿಳಿಸ್ತೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲು ಬಂದಿದ್ದರೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಸಪೋರ್ಟ್ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿದ್ರೆ ಅದೇ ಒಂದು ದೊಡ್ಡ ಸಪೋರ್ಟ್ ಆಗುತ್ತೆ ನಮಗೆ. ನೀವು ಲೈಕು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೇನು ದುಡ್ಡು ಖರ್ಚಾಗಲ್ಲ, ನಮಗೊಂಚೂರು ಮೋಟಿವೇಶನ್ ಸಿಗುತ್ತೆ, ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡೋಕ್ಕೆ ಇದಾಗುತ್ತೆ. ನಾನು ತುಂಬ ಕಷ್ಟಪಟ್ಟೆ ವಿಡಿಯೋಗಳು ಮಾಡ್ತಾಯಿದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಹೊಸಬರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದಾರಲ್ಲ, ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ಇದ್ದೀನಿ. ಇವರೆಲ್ಲ ನೋಡೋದೆಲ್ಲ ನನ್ನ ಮಗನೇ ಮಾಡಿ ಕಳಿಸಿದ್ದು ವಿಡಿಯೋ, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೆಕ್ಸ್ಟು ಇದು ನಾನು ಮಾಡಿರೋ ವಿಡಿಯೋ. ಯಾಕೆಂದರೆ ಬೇಸಿಗೆಯಲ್ಲಿ ಏನು ಮಾಡಬೇಕು ಅಂದರೆ ನೋಡಿ, ನಾವು ಅಂತೂ ರೋಡ್ ಸೈಡ್ ಇದೆ ಅಂತ ಡೈಲಿ ಈ ಥರ ಸ್ಪ್ರೇ ಮಾಡ್ತೀವಿ. ನೀವು ರೋಡ್ ಸೈಡ್ ಇಲ್ಲದೆ ಮನೆಯಲ್ಲಿ ಅಥವಾ ಬಾಲ್ಕನಿ ಆಗಲಿ ಅಥವಾ ನಾವು ನೆಲದಲ್ಲಿ ಹಾಕಿರೋ ಗಿಡಗಳಾಗಲಿ ಏನೇ ಆಗಲಿ, ಬೇಸಿಗೆಗಾಲದಲ್ಲಿ ತಪ್ಪದಂಗೆ ಈ ಥರ ಸ್ಪ್ರೇ ಮಾಡಬೇಕು ಎಲೆಗಳ ಮೇಲೆ. ತುಂಬ ಬೇಸಿಗೆ ಇರುತ್ತೆ ಈ ವರ್ಷ ಅಂತ ಹೇಳ್ತಾ ಇದ್ದಾರೆ. ನೀವು ಈ ಥರ ಸ್ಪ್ರೇ ಮಾಡೋದ್ರಿಂದ ಗಿಡಗಳು ಹೆಲ್ದಿಯಾಗಿರುತ್ತೆ, ಎಲೆಗಳ ಮೇಲೆ ಧೂಳು ಇರಲ್ಲ, ಎಲೆಗಳಿಂದನೇ ಆಕ್ಸಿಜನ್ ಸಿಗುತ್ತಲ್ವ ಗಿಡಗಳಿಗೆ. ಅದರಿಂದ ನಾವು ದಿನದ ದಿನ ಆ ಧೂಳು ಕ್ಲೀನ್ ಮಾಡ್ದಂಗೆ ಆಗುತ್ತೆ, ಅವಕ್ಕೆ ಆಕ್ಸಿಜನ್ ತೊಗೊಳಕ್ಕೆ ಚೆನ್ನಾಗಿರುತ್ತೆ. ಅದರಿಂದ ನೀವು ಬೇಸಿಗೆಗಾಲದಲ್ಲಿ ಇದನ್ನು ತಪ್ಪದಂಗೆ ಮಾಡಿ. ಸಾಧ್ಯವಾದರೆ ಹದಿನೈದು ದಿನಕ್ಕೊಂದ್ಸರಿ ಮಣ್ಣೆಲ್ಲ ಲೂಸ್ ಮಾಡಿ, ಆಮೇಲೆ ಎರಡೊತ್ತು ನೀರು ಹಾಕಿ, ಎರಡೊತ್ತು ನೀರು ಹಾಕಿ ಸಾಯಂಕಾಲದೊತ್ತು ಕಂಪಲ್ಸರಿ ಹಾಕಿ. ಬೆಳಗ್ಗೆ ಹೊತ್ತು ಆಗಿಲ್ಲ ಅಂದ್ರೂ ಸಾಯಂಕಾಲ ಕಂಪಲ್ಸರಿ ಹಾಕ್ಬಿಟ್ಟು ಸ್ಪ್ರೇ ಮಾಡೋದ್ರಿಂದ ನೈಟೆಲ್ಲ ಅದು ತೇವಾಂಶ ಇರುತ್ತೆ. ಆದರೂ ತುಂಬ ಬೇಸಿಗೆ ಇದ್ದಾಗ ಎರಡೊತ್ತು ಹಾಕೋದೇ ಒಳ್ಳೆಯದು. ಅನುಕೂಲ ಇದ್ದವರು ಹನಿ ನೀರಾವರಿ ಕೂಡ ಮಾಡ್ಕೋಬೋದು, ಜಾಸ್ತಿ ಗಿಡ ಇದ್ದರೆ. ಕಮ್ಮಿ ಗಿಡ ಇದ್ದರೆ ಏನು ಅಷ್ಟಾಗಲ್ಲ. ನಾವೇನಂದರೆ ಹನಿ ನೀರಾವರಿಕಿನ್ನ ನಾವು ಕೈಯಲ್ಲಿ ಹಾಕೋದ್ರಿಂದ ನಾವು ಪ್ರತಿಯೊಂದು ಗಿಡನೂ ನೋಡ್ತಾ ಇರ್ತೀವಿ ಓಡಾಡ್ಬೇಕಾದ್ರೆ. ಆ ಗಿಡದಲ್ಲಿ ಎಲೆಯಲ್ಲಿ ಏನಾದ್ರು ನಮಗೆ ಹುಳು ಅದು ಕಂಡ ತಕ್ಷಣ ಕಂಡಾಕಿ ಕಿತ್ತಾಕ್ತೀವಿ. ಅದರಿಂದ ಕೈಯಲ್ಲಿ ಹಾಕೋದು ನನಗೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ನಿಮಗೆ ಯಾವ ಥರ ಅನುಕೂಲ ಆಗುತ್ತೋ ಆ ಥರ ಹಾಕಿ. ಕೈಯಲ್ಲಿ ಅಂದರೆ ಪೈಪಿಂದನೂ ಹಾಕ್ಬೋದು, ಜಗ್ಗಲ್ಲೂ ಹಾಕ್ಬೋದು, ಯಾವ ಥರ ಅನುಕೂಲ ಇರುತ್ತೋ ಹಂಗೆ ಹಾಕಿ. ನಲ್ಲಿ ಇದ್ದವರು ಪೈಪ್ ಹಾಕ್ಬಿಟ್ಟು ಹಾಕ್ಬೋದು. ಸ್ವಲ್ಪ ನೀರಿಗೆ ಕಮ್ಮಿ ಇದೆ ಅಂದಾಗ ಜಗ್ಗಲ್ಲೇ ಹಾಕ್ಬೋದು. ಬೆಳಗ್ಗೆ ಹೊತ್ತು ಆಗಿಲ್ಲ ಅಂದರೆ ಸಾಯಂಕಾಲ ಕಂಪಲ್ಸರಿ ಹಾಕಿ, ಯಾಕೆಂದರೆ ನೈಟೆಲ್ಲ ಫುಲ್ಲು ಒದ್ದೆ ಅಂಶ ಇರುತ್ತೆ ಮಣ್ಣು. ಅದರಿಂದ ಸಾಯಂಕಾಲ ಹಾಕೋದು ತುಂಬ ಒಳ್ಳೆಯದೇ. ಆದರೆ ತುಂಬ ಬಿಸಿಲಿದ್ದಾಗ ಸಾಯಂಕಾಲ ಹಾಕಿದ್ರೂ ಬೆಳಗ್ಗೆಯಿಂದ ಬಿಸಿಲಲ್ಲಿ ಒಣಗಿರುತ್ತಲ್ಲ, ಸಾಯಂಕಾಲದಷ್ಟೊತ್ತಿಗೆ ಗಿಡಗಳು ಬಾಡೋಗಿರುತ್ತೆ. ಬೇಸಿಗೆಯಲ್ಲಿ ಮಾತ್ರ ನಾವು ನೀರು ತುಂಬ ಚೆನ್ನಾಗಿ ನೋಡ್ಕೋಬೇಕು. ದಾಸವಾಳದಲ್ಲಂತೂ ಇನ್ನು ಎಲ್ಲವೂ ದಾ ದಾಸವಾಳ ಒಂದೇ ಅಲ್ಲ, ಪ್ರತಿಯೊಂದು ಗಿಡಗಳು ಹೂವು ಬಿಡ್ತಾ ಇರುತ್ತಲ್ಲ, ಆ ಟೈಮಲ್ಲೇ ಅವಕ್ಕೆ ನೀರು ಗೊಬ್ಬರ ಹದಿನೈದು ದಿನಕ್ಕೊಂದ್ಸರಿ ವಾರಕ್ಕೊಂದ್ಸರಿ ಲಿಕ್ವಿಡ್ಗಳು ಕೊಡಿ. ಲಿಕ್ವಿಡ್ಗಳು ಮಾಡಿಟ್ಕೊಳ್ಳಿ, ಲಿಕ್ವಿಡ್ಗಳು ಕೊಡಿ. ಗೊಬ್ಬರಕ್ಕಿಂತ ವಾರಕ್ಕೊಂದ್ಸರಿ ಲಿಕ್ವಿಡ್ ಕೊಡೋದ್ರಿಂದ ಆ ಬಿಸಿಲಿನ ಬೇಗೆಗೆ ಅವಕ್ಕೆ ಚೆನ್ನಾಗಿ ಸಿಗುತ್ತೆ. ನೋಡಿ, ಇದು ಸ್ಪ್ರೇ ಮಾಡಿದ್ಮೇಲೆ ಫಸ್ಟು ಸ್ಟಾರ್ಟಿಂಗ್ ಹೆಂಗಿತ್ತು, ಇವಾಗ ಸ್ಪ್ರೇ ಮಾಡಿದ್ಮೇಲೆ ಎಲ್ಲ ಹಸ್ರಾಗಿ ಕಾಣುತ್ತೆ. ಅಷ್ಟು ಹೆಲ್ದಿಯಾಗಿಲ್ಲ ನನ್ನ ಗಾರ್ಡನ್, ಆದ್ರೂ ಸ್ಪ್ರೇ ಮಾಡೋದ್ರಿಂದ ಅದೊಂಥರ ಗ್ರೀನಿಶ್ಶು ಬರುತ್ತೆ, ಲುಕ್ ಆಗುತ್ತೆ. ಅದರಿಂದ ಬೇಸಿಗೆಯಲ್ಲಿ ಮಾತ್ರ ತಪ್ಪದೇ ಕೆಲಸ ಮಾಡಿ. ನಾವು ಮೇನ್ ರೋಡು ಧೂಳು ಜಾಸ್ತಿ ಇದೆ ಎಲ್ಲ ಕಡೆ, ಬೆಂಗಳೂರಲ್ಲಿ ರೋಡೆಲ್ಲ ಅಗದಿರೋದ್ರಿಂದ ಇನ್ನೂ ಧೂಳು ಜಾಸ್ತಿ ಇದೆ ಅಂತ ನಾವು ಚಳಿಗಾಲದಲ್ಲೂ ದಿನ ಸ್ಪ್ರೇ ಮಾಡ್ತೀವಿ. ಆಮೇಲೆ ಒಂಚೂರು ಕಾಸ್ಮಸ್ ಬೀಜ ಆಗ್ಬಿಟ್ಟಿತ್ತು, ನಾನು ಹಂಗೆ ವಿಡಿಯೋ ಮಾಡ್ಕೊಂಬಂದೆ ಅಲ್ವಾ, ನೀರು ಹಾಕಿದ್ಮೇಲೆ ಗಿಡಗಳು ತೋರಿಸ್ಕೊಂಡು ಬೀಜ ಆಗಿರೋದು ನೋಡಿ. ಈ ಥರ ಬೀಜ ಆದಾಗ ನಾವು ತೆಗೆದಿಟ್ಬಿಟ್ರೆ ಇವು ಹಂಡ್ರೆಡ್ ಪರ್ಸೆಂಟ್ ಜರ್ಮಿನೇಟ್ ಆಗುತ್ತೆ. ಇನ್ನೂ ಸ್ವಲ್ಪ ಬಾಯಿ ಬಿಟ್ಕೊಳ್ಳದೆ ಇದ್ದಾಗ ಅವು ಆಗಲ್ಲ. ಇದು ನೋಡಿ ಈ ಥರ ಆಗಬೇಕು. ಕಪ್ಪಗೆ ಉದ್ದುದ್ದ ಇರೋ ಬೀಜನೇ ಬೀಜ ಆಗುತ್ತೆ. ನೀವು ಇವಾಗ ಬೇಸಿಗೆಗಾಲದಲ್ಲಿ ಯಾವ್ಯಾವ ಹೂವಿನ ಗಿಡ ಬೀಜ ಆಗ್ತಾಯಿದ್ದಾವೋ ಬೀಜ ಕೂಡ ಶೇಖರಣೆ ಮಾಡಿ ಇಟ್ಕೊಳಬೋದು. ಆ ಬೀಜ ಎಲ್ಲ ಆಗಿರೋ ಗಿಡಗಳು ಹೂವಿನ ಸೀಸನ್ ಮುಗಿದಿರೋವಲ್ಲ, ಅವನ್ನ ತೆಗೆದ್ಬಿಟ್ಟು ಮಣ್ಣು ಲೂಸ್ ಮಾಡಿ ಬೇರೆ ಹೂವಿನ ಗಿಡ ಕೂಡ ಹಾಕ್ಕೋಬೋದು. ಇವಾಗ ತರಕಾರಿ ಹಾಕ್ಕೋಬೋದು. ತರಕಾರಿ ಏನೇನು ಅಂದರೆ ನಮಗೆ ಮ ಏನೇನು ಸಿಗುತ್ತೋ ಎಲ್ಲರೂ ಟ್ರೈ ಮಾಡಿ. ಇಂಥ ತರಕಾರಿನೇ ಅಂತಲ್ಲ, ಆಲ್ಮೋಸ್ಟು ಹಾಕ್ಬೋದು. ಸೊಪ್ಪಂತೂ ತುಂಬ ಚೆನ್ನಾಗೇ ಬರುತ್ತೆ. ಅಂದರೆ ನಾನು ಹೇಳ್ದಂಗೆ ತೇವಾಂಶ ಯಾವಾಗಲೂ ಇರ್ ಇರಂಗೆ ನೋಡ್ಕೋಬೇಕು. ಬೇಸಿಗೆಯಲ್ಲಿ ಸಬ್ಬಾಕ್ಷಿ, ಪಾಲಕ್ಕು, ಆಮೇಲೆ ದಂಟಿನ ಸೊಪ್ಪು, ಕೀರೆ ಸೊಪ್ಪು ಎಲ್ಲ ಹಾಕ್ಕೋಬೋದು. ಅದರಿಂದ ಮೂಲಂಗಿ, ಆಮೇಲೆ ಇದು ಬೀನ್ಸ್ ಹಾಕ್ಕೋಬೋದು. ಆಮೇಲೆ ಸೋರೆಕಾಯಿ, ಹೀರೆಕಾಯಿ, ಚಪ್ರದ ಅವರೆಕಾಯಿ, ಆಮೇಲೆ ಅವೆಲ್ಲ ಬರೋಲ್ಲ ಚಳಿಗಾಲದಲ್ಲಿ ಬರೋವು ಅಷ್ಟು ಬರೋಲ್ಲ. ಅದರಲ್ಲಿ ಚಪ್ರದ ಅವರೆಕಾಯಿ ಬೇಕು ಅಂದರೆ ಬುಷ್ ಬೀನ್ಸ್ ಅಂತ ಬರುತ್ತೆ, ಲಾಲ್ಬಾಗಲ್ಲಿ ಸಿಗುತ್ತೆ. ಅದು ಗಿಡದ ಥರ ಇರುತ್ತೆ. ಅದು ಚಪ್ರದ ಅವರೆಕಾಯಿ ಥರನೇ, ಚಪ್ರದ ಅವರೆಕಾಯಿನೇ, ಆದರೆ ಬಳ್ಳಿ ಎಲ್ಲ ಗಿಡ. ಅದರಿಂದ ನೀವು ಅವು ಬೇಕು ಅಂದಾಗ ಅಂಥವು ತಂದು ಹಾಕ್ಬೋದು. ಇನ್ನು ಹೀರೆಕಾಯಿ, ಪಡವಲಕಾಯಿ, ಪ್ರತಿಯೊಂದು ಜಾಗ ಜಾಸ್ತಿ ಇದ್ದವರು, ದೊಡ್ಡ ದೊಡ್ಡ ಟಬ್ ಇರೋರೆಲ್ಲ ಈ ಥರ ಬಳ್ಳಿ ತರಕಾರಿಗಳು ಹಾಕ್ಕೋಬೋದು. ಏನೂ ಇಲ್ಲ ಅಂದರೆ ಬದನೆಕಾಯಿ, ಬದನೆಕಾಯಿನೂ ಬೇಸಿಗೆಗಾಲದಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಬೇಸಿಗೆ. ಆಮೇಲೆ ಟೊಮೊಟೊ, ಬದನೆಕಾಯಿ, ಸೊಪ್ಪುಗಳು ಇಷ್ಟು ಇದ್ರೇ ಎಷ್ಟೋ ಸ ಅಂತ ಹಸಿಮೆಣ್ಸಿನ್ಕಾಯಿ ಎಷ್ಟೋ ಇದ್ದಾವೆ. ಇವೆಲ್ಲ ಹಾಕ್ಕೊಂಡು ನೀವು ಒಂದು ಐದೈದು ಗಿಡ ಹಾಕ್ಕೊಂಡ್ರೂ ಒಂದು ಸಂಸಾರಕ್ಕಾಗುವಷ್ಟು ನಮಗೆ ತರಕಾರಿ ಸಿಗುತ್ತೆ. ಓ ಪೂರ್ತಿ ಪ್ರತಿದಿನ ಸಿಕ್ಕಿಲ್ಲ ಅಂದ್ರೂ ವಾರಕ್ಕೆ ಎರಡು ಸರಿ ಸಿಕ್ಕರೂ ನಮಗೆ ಎಷ್ಟೋ ಹೆಲ್ದಿಯಾದ ತರಕಾರಿ ನಾವು ತಿಂದಂಗಿರುತ್ತೆ. ಅದು ಅಲ್ಲದೆ ನಾವೇ ಬೆಳೆದು ತಿಂದಂಗಿರುತ್ತಲ್ವ. ಅದರಿಂದ ನಾನು ಹೇಳ್ತಾಯಿದ್ದೀನಿ. ಮೊನ್ನೆ ಬೇರೆ ಕೇಳಿದರು ಏನೇನು ಹಾಕ್ಬೋದು ಅಂತ. ನಾನು ಇಂಥದ್ದೇ ಅಂತಿಲ್ಲ, ಎಲ್ಲ ಟ್ರೈ ಮಾಡ್ತೀನಿ. ಎಲ್ಲ ಟ್ರೈ ಮಾಡಿದಾಗ ಅದು ಒಂದು ಬಂದರೂ ಒಂದು ಬರುತ್ತೆ. ಏನಂದರೆ ಚಳಿಗಾಲದಲ್ಲಿರೋ ಮಾತ್ರ ನಾನು ಇದು ಮಾಡೋಕ್ಕಾಗಲ್ಲ. ತೊಗರಿಕಾಯಿ, ಆಮೇಲೆ ಚಪ್ರದ ಅವರೆಕಾಯಿ, ಅಲಸಂದೆಕಾಯಿ, ಈ ಥರ ಎಲ್ಲ ಚಳಿಗಾಲದಲ್ಲಿ ಇದು ಬೆಳೆಯೋ ಬೆಳೆಗಳವು ನೋಡಿ. ಸಾಮಂತಿಗೆಗಳು ಎಲ್ಲವಕ್ಕೂ ಸ್ಪ್ರೇ ಮಾಡಿದ್ದಾರೆ, ಚಿಕ್ಕ ಚಿಕ್ಕ ಸಸಿಗಳಿಗೂ ಸ್ಪ್ರೇ ಮಾಡಿದ್ದಾರೆ. ಇದು ನೋಡಿ ಇವಾಗ ಗುಲಾಬಿ ಗಿಡ ನಾನು ಕ ಕ್ಲೀನ್ ಮಾಡಿ ಎಲ್ಲ ಆದಮೇಲೆ ಸ್ವಲ್ಪ ಪಾಟ್ಗಳು ಗಮನಿಸ್ಕೋಬೋದು. ಆಗಲೇ ಬೇಡದೇ ಇರೋ ಗಿಡ ಎಲ್ಲ ಬೆಳೆದಿದ್ದಾವೆ, ಅವನ್ನ ಕೈಯಿಂದ ತೆಗ್ದಾಕ್ಬೇಕು. ಸ್ವಲ್ಪ ತೆಗ್ದಾಕ್ಬಿಟ್ರೆ ಸರಿ ಹೋಗುತ್ತೆ. ಇಲ್ಲ ಅಂದರೆ ಇವಾಗ ಇವಾಗ ಇವು ಚೇತರ್ಸ್ಗಳವು ಅವು ಬೆಳೀತಾ ಇರ್ತವೆ. ಅವಕ್ಕೆ ಫಾಸ್ಟಾಗಿ ನಾವೇನಾರು ಕೊಟ್ಟಿದ್ದೆಲ್ಲ ಅವು ತಿ ಇದು ಮಾಡ್ತವೆ. ಅದರಿಂದ ಕೈಯಲ್ಲಿ ಯಾವ ಥರ ತೆಗಿಬೇಕು ಅನ್ನೋದು ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಎಷ್ಟು ಚಿಕ್ಕದಾದ್ರೂ ಎಷ್ಟು ಬೇರು ಬಂದಿರುತ್ತೆ ಎಲ್ಲ ಅಂತ. ಇವಾಗ ಹಂಗೆ ದಾಸವಾಳ ಅರಳಿದ್ವು, ಇನ್ನೂ ಬೆಳಗ್ಗೆನೇ ಅಲ್ವಾ, ಅದರಿಂದ ನೋಡಿ ಇವು ನಾಟಿ ಹೂವು ಇನ್ನೂ ಅರಳಿಲ್ಲ, ಮೊಗ್ಗು ಥರ ಇರುತ್ತೆ. ಈ ಥರ ನಾನು ಗಾರ್ಡನ್ ಕೆಲಸ ಮಾಡ್ಕೊಂಡು ನಿಮಗೆ ಗಾರ್ಡನ್ ಅಪ್ಡೇಟ್ ಕೊಡ್ತಾಯಿದ್ದೀನಿ. ನಿಮಗೇನಾದ್ರು ಇನ್ನೂ ಬೇಕು ಅಂತ ಏನಾದ್ರು ವಿಷಯಕ್ಕೆ ಗಾರ್ಡನಿಗೆ ಸಂಬಂಧಪಟ್ಟಿದ್ದು ಏನಾರು ಅನುಮಾನ ಅಥವಾ ಏನಾದ್ರು ಕೇಳಬೇಕು ಅನಿಸಿದರೆ ಕಮೆಂಟಲ್ಲಿ ಹೇಳಿ. ನನಗೆ ಗೊತ್ತಿದ್ದಷ್ಟು ನಾನು ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ, ಆಮೇಲೆ ನಿಮಗೆ ತಿಳಿಸೋಕ್ಕೂ ಪ್ರಯತ್ನ ಮಾಡ್ತೀನಿ. ಇವು ಅಡಿನಿಯಮ್ ಮೊನ್ನೆ ಕ್ಲೀನ್ ಮಾಡಿದ್ವಲ್ಲ, ಕ್ಲೀನ್ ಮಾಡಾದಮೇಲೆ ನೋಡಿ ಎಲ್ಲ ಕಡೆ ಚಿಗುರು ಹೂವನ್ನು ಸ್ಟಾರ್ಟ್ ಆಗಿದೆ. ಇಷ್ಟು ದಿನ ಅದರಲ್ಲಿ ಬೇರೆ ಗಿಡ ಬೆಳೆದ್ಬಿಟ್ಟು ಅವು ಚೆನ್ನಾಗಿ ಬೆಳೀತಿರ್ಲಿಲ್ಲ, ಇವಾಗ ಅವೆಲ್ಲ ಬೆಳೆದಿದ್ದಾವೆ. ಇಲ್ಲಿಟ್ಟಿದ್ದೀನಿ, ಇವನ್ನೂ ತೆಗಿಬೇಕು. ತೆಗೆದು ಆ ಕಡೆ ಇಟ್ಟು ಚಿಕ್ಕ ಚಿಕ್ಕ ದಾಸವಾಳ ಪಾಟ್ಗಳು ಇರೋವೆಲ್ಲ ತಂದು ಇಲ್ಲಿ ಇಡೋಣ ಅಂದ್ಕೊಂಡಿದ್ದೀನಿ. ಎರಡು ಮಾತ್ರ ಇಟ್ಟಿದ್ದೀನಿ. ಇಲ್ಲಿ ಮಲ್ಲಿಗೆ ಗಿಡ ಇಟ್ಟಿದ್ದೀನಿ ಸದ್ಯಕ್ಕೆ. ಆಮೇಲೆ ಆ ಮಲ್ಲಿಗೆ ಗಿಡ ಸಾಲೆ ಕ್ಲೀನ್ ಮಾಡಿ ಅಲ್ಲಿಡ್ತೀನಿ. ಈ ಥರ ಅಲ್ಲೇದಿಲ್ಲಿ ಇಲ್ಲೇದಿಲ್ಲಿ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡ್ರೆ ನಮಗೆ ಗೊತ್ತಾಗುತ್ತೆ ಅನ್ನೋ ಇದಕ್ಕೆ ಕ್ಲೀನ್ ಮಾಡಿರೋವೆಲ್ಲ ಒಂದು ಕಡೆ ಸೇರಿಸ್ತಾ ಇದ್ದೀನಿ. ಕ್ಲೀನ್ ಮಾಡದೇ ಇರೋವೆಲ್ಲ ಒಂದು ಕಡೆ ಒಂದು ಸಾಲು ಇರೋದು ಗೊತ್ತಾಗುತ್ತೆ. ಅದಾದಮೇಲೆ ಪೂರ್ತಿ ಆ ಸಾಲು ಖಾಲಿ ಆದಮೇಲೆ ಅಲ್ಲಿ ಕ್ಲೀನ್ ಮಾಡಿಬಿಟ್ಟು ಜೋಡಿಸ್ತೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.